ವೈದ್ಯಕೀಯ ಸಂಘದ ಮಾಜಿ ಅಧ್ಯಕ್ಷ ಡಾಕ್ಟರ್ ಎಚ್ಎನ್ ರವೀಂದ್ರ ನೇತೃತ್ವದಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಮಂಡ್ಯ ಜಿಲ್ಲೆಯಲ್ಲಿ ವಿವಿಧ ಅಭಿವೃದ್ಧಿ ಯೋಜನೆಗಳನ್ನು ರೂಪಿಸಲು ಗಮನಕ್ಕೆ ತರುವಂತಹ ನಿಟ್ಟಿನಲ್ಲಿ ವಿವಿಧ ಸಂಘಟನೆಗಳ ಮುಖಂಡರಿಂದ ಮಂಡ್ಯದ ಪ್ರವಾಸಿ ಮಂದಿರದಲ್ಲಿ ಸಭೆಯನ್ನು ನಡೆಸಲಾಯಿತು. ರೈತರಿಗಾಗಿ ಹೊಸ ಕಾರ್ಯಕ್ರಮ ಸೇರಿದಂತೆ ಹಲವು ಕಾರ್ಯಕ್ರಮಗಳ ಪಟ್ಟಿಯನ್ನು ಮುಖಂಡರು ಸಿದ್ಧಪಡಿಸಿದ್ದು, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಜಿಲ್ಲೆಯಲ್ಲಿ ವಿವಿಧ ಅಭಿವೃದ್ಧಿ ಯೋಜನೆಗಳನ್ನು ರೂಪಿಸಲು ಮನವಿಯನ್ನು ಮಾಡಿದ್ದು ಇಂದು ಸಭೆಯನ್ನು ನಡೆಸಿದರು. ಸಭೆಯ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾಳಿನ ಜನತಾ ದರ್ಶನಕ್ಕೆ ಕುಮಾರಸ್ವಾಮಿ ಬರ್ತಿದ್ದಾರೆ. ಅವರಿಗೆ ಕೆಲವು ಅಭಿವೃದ್ಧಿ ಯೋಜನೆ ಪಟ್ಟಿ ಸಿದ್ಧಪಡಿಸಲಾಗಿದೆ. ಕೃಷಿ ಆಧಾರಿತ ಕೈಗಾರಿಕೆ ತರುವ ಬಗ್ಗೆ, ಉದ್ಯೋಗ ಸೃಷ್ಟಿ ಬಗ್ಗೆ ಇತ್ತೀಚೆಗೆ ಟಾಂಗ್ ಕೊಡುವ ರಾಜಕಾರಣ ನಡೀತಾ ಇದೆ. ಅಧಿಕಾರದ ರಾಜಕಾರಣವನ್ನು ಮಾಡಿಕೊಂಡು ಅಭಿವೃದ್ಧಿ ಕುಂಠಿತವಾಗ್ಬಿಟ್ಟಿದೆ. ನಾಲೆ ಕಾಮಗಾರಿ ಹೆಸರಲ್ಲಿ ನೀರು ಬಿಟ್ಟಿಲ್ಲ. ಕರೆಂಟ್ ಹೆಚ್ಚುವರಿಯಾಗಿ ನಾಲ್ಕು ಗಂಟೆ ಕೊಡಬೇಕು. ಇದನ್ನ ಬಿಟ್ಟು ಏರ್ಪೋರ್ಟ್ ಬಗ್ಗೆ ಚರ್ಚೆ ಮಾಡ್ತಾರೆ. ಕುಮಾರಸ್ವಾಮಿ ಗಮನಕ್ಕೆ ಕಾರ್ಯಕ್ರಮ ತರ್ತೇವೆ. ಜಿಲ್ಲೆಯ ಜನರಿಗೆ ಉದ್ಯೋಗ ಸೃಷ್ಟಿ ಮಾಡಬೇಕು. ಭಾರಿ ಕೈಗಾರಿಕೆ, ಇಎಸ್ಐ ಆಸ್ಪತ್ರೆ ತರಬೇಕು, ಫ್ಯಾಕ್ಟರಿ ತರಬೇಕು. ವಿಶೇಷ ಕಾಳಜಿ ಕುಮಾರಣ್ಣಗಿದೆ. ವಿಶೇಷವಾಗಿ ಅಭಿವೃದ್ಧಿ ಮಾಡ್ತಾರೆ. ಜಿಲ್ಲೆಯ ಮೇಲಿನ ಪ್ರೀತಿ ಇದೆ. ಜಿಲ್ಲೆಗೆ ದೊಡ್ಡ ಕೊಡುಗೆಯನ್ನ ನೀಡ್ತಾರೆ ಅನ್ನುವಂತಹ ವಿಶ್ವಾಸವೂ ಇದೆ ಎಂದರು.
ಕೇಂದ್ರ ಉಕ್ಕು ಮತ್ತು ಭಾರಿ ಕೈಗಾರಿಕೆಗಳ ಸಚಿವರು ಮೊಟ್ಟ ಮೊದಲನೇ ಸಾರಿ ಜನತಾ ದರ್ಶನ ಮಾಡೋದಕ್ಕೆ ಅಂತ ಮಂಡ್ಯಕ್ಕೆ ಬರ್ತಿರೋದ್ರಿಂದ, ಮತ್ತು ಚುನಾವಣೆ ಮುಗಿದ ಮೇಲೆ ನಾವು ಕೂಡ ಅವರನ್ನು ಖುದ್ದು ಭೇಟಿಯಾಗೋದಕ್ಕೆ ಸಾಧ್ಯ ಆಗಿಲ್ಲ. ಜಿಲ್ಲೆಯ ಜನರ ಪರವಾಗಿ ಅವ್ರಿಗೊಂದು ಅಭಿನಂದನೆಗಳನ್ನು, ಕೇಂದ್ರದ ಮಂತ್ರಿ ಆದಮೇಲೆ ಅವ್ರಿಗೊಂದು ಅಭಿನಂದನೆಗಳನ್ನು ಸಲ್ಲಿಸಿ, ಈ ಜಿಲ್ಲೆಗೆ ಏನೇನು ಕಾರ್ಯಕ್ರಮಗಳನ್ನು ಮಾಡಿದ್ರೆ ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಕಾರಣವಾಗಬಹುದು ಅನ್ನುವಂಥದ್ದನ್ನು ಈ ಜಿಲ್ಲೆ ಕಾಳಜಿ ಇರುವಂಥ ಒಂದಷ್ಟು ಮುಕ್ತವಾದಂಥ ಮನಸ್ಸುಗಳು ಸೇರ್ಕೊಂಡು ಇವತ್ತು ಡಿಸ್ಕಸ್ ಮಾಡಿದ್ದೀವಿ ಇವತ್ತು. ಸೊ ಆ ಪ್ರಕಾರ ಯಾವ ಯಾವ ಯೋಜನೆಗಳನ್ನು ತರಬಹುದು ಅಂತನ್ನುವಂಥದ್ದನ್ನು ನಮ್ಮ ಯಾರು J J T Veerappa sir ಇರ್ಬೋದು, ನಮ್ಮ ನಾಗಣ್ಣ ಇರ್ಬೋದು, ನಾಗೇಗೌಡ ಕಿಲಾರ ಶಿವಲಿಂಗಯ್ಯ ಇರ್ಬೋದು, ಇವರೆಲ್ಲರೂ ಕೂಡ ಬಹಳ ವಿಶೇಷವಾದ ಸಲಹೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಅಗ್ರಿಕಲ್ಚರ್ ಬೇಸ್ಡ್ ಇಂಡಸ್ಟ್ರೀಸನ್ನು, ಹೆವಿ ಇಂಡಸ್ಟ್ರೀಸನ್ನು ಈ ಜಿಲ್ಲೆಗೆ ಎಲ್ಲಿಗೆ ತರ್ಬೋದು, ಅಂದರೆ ಕೃಷಿ ಆಧಾರಿತವಾದಂತಹ ಕೈಗಾರಿಕೆಗಳನ್ನು ಯಾವ್ಯಾವುದನ್ನು ತರ್ಬೋದು, ಕ್ಲಸ್ಟರ್ ಝೋನ್ ಆಗಿ ಹೇಗೆ ನಾವು ಇದನ್ನು ಬೆಳೆಸೋದಕ್ಕೆ ಸಾಧ್ಯ ಇದೆ, ಕೇಂದ್ರ ಸರ್ಕಾರದ ವ್ಯಾಪ್ತಿನಲ್ಲಿ ಬರುವಂತಹ ಜಿಲ್ಲಾ ಪಂಚಾಯತ್ ಸ್ಕೀಮ್ನ ಕೆಳಗಡೆ ನಾವು ಹೇಗೆ ಉದ್ಯೋಗನ ಸೃಷ್ಟಿ ಮಾಡ್ಬೋದು, ಮತ್ತು ಬೆಲ್ಲ ಮತ್ತು ಎಳನೀರನ್ನು ಉಪಯೋಗಿಸ್ಕೊಂಡು ಅದಕ್ಕೆ ರಿಲೇಟೆಡ್ ಆದಂಥ ಇಂಡಸ್ಟ್ರೀಸ್ ಯಾವುದನ್ನು ನಾವಿಲ್ಲಿ ತರ್ಬೋದು, ಯಾವ ರೈಲ್ವೆ ಯೋಜನೆ ಇಲ್ಲಿ ತುಮಕೂರಿಗೆ ಕನೆಕ್ಟ್ ಮಾಡಿದ್ರೆ ಈ ಮಂಡ್ಯ ಜಿಲ್ಲೆಯ ಬೆಳವಣಿಗೆಗೆ ಕಾರಣ ಆಗುತ್ತೆ, ಪೋರ್ಟಿಂದ ಡೈರೆಕ್ಟಾಗಿ ಬರೋದಕ್ಕೆ ಇನ್ಲ್ಯಾಂಡ್ ಸಿಟಿ ಅಂತ ಹೇಳಿ ಮಾಡೋದಕ್ಕೆ ಏನು ಅವಕಾಶಗಳಿದ್ದಾವೆ ಅನ್ನುವಂಥದ್ದನ್ನು ನಮ್ಮ ನಾಗೇಗೌಡರು ಭಾಳ ವಿವರವಾಗಿ ಹೇಳಿದ್ರು. ಮತ್ತು ಬಹುತೇಕ ನಾವು ಅದಕ್ಕೆ ರಿಲೇಟೆಡ್ ಆದಂಥದ್ದು ನಾಳೆ ಒಂದು ಮೆಮೊರಾಂಡಮನ್ನು ಕೊಟ್ಟು, ಇನ್ ಡೀಟೇಲ್ ಆಗಿ ಏನು ಕೊಡೋದಿಲ್ಲ, ಏನೇನು ಮಾಡ್ಬೋದು ಅನ್ನುವಂಥದ್ದನ್ನು ಕೊಟ್ಟು ಒಂದು ಸಮಯಾವಕಾಶ ಕೇಳಿ, ಆ ಸಮಯದಲ್ಲಿ ಮುಕ್ತವಾಗಿ ಒಂದು ಅಧಿಕೃತವಾದ ಸಭೆ ಮಾಡಿದ್ರೆ ಮುಕ್ತವಾಗಿ ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ಜೊತೆಗೆ ಕೊಟ್ಟು ಈ ಈ ನಮ್ಮ ಜಿಲ್ಲೆ ಇದುವರೆಗೆ ಏನಾಗಿದೆ ಏನಾಗಿಲ್ಲ ಅನ್ನುವಂಥದ್ರ ಕಡೆಗೆ ಗಮನ ಕೊಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಅನ್ನೋ ಕಾರಣಕ್ಕೆ ನಾಳೆ ಕುಮಾರಸ್ವಾಮಿ ಅವ್ರಿಗೆ ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಇದೇ ವೇಳೆ ಕೆಆರ್ಎಸ್ ಡ್ಯಾಂ ವ್ಯಾಪ್ತಿಯಲ್ಲಿ ಟ್ರಯಲ್ ಬ್ಲಾಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿ, ಟ್ರಯಲ್ ಬ್ಲಾಸ್ಟ್ಗೆ ನಮ್ಮ ಅಸಮಾಧಾನ ಇದೆ. ಕೆಆರ್ಎಸ್ ಡ್ಯಾಂನ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿ ಗಣಿಗಾರಿಕೆ ಮಾಡಬಾರದು ಅಂತ ಹೇಳೋ ಜನ ಟ್ರಯಲ್ ಬ್ಲಾಸ್ಟ್ ಮಾಡೋ ಅವಶ್ಯಕತೆಯೂ ಇಲ್ಲ. ನ್ಯೂಕ್ಲಿಯರ್ ಬಾಂಬ್ ಕೆಲಸದ ಬಗ್ಗೆ ಬಾಂಬೆ ಮೇಲೆ ಹಾಕಿ ನೋಡೋಣ ಅನ್ನೋ ತರ ಆಯಿತು. ತೀವ್ರತೆ ಬಗ್ಗೆ ಗೊತ್ತಿದೆ, ಆದರೂ ಸಹ ಟ್ರಯಲ್ ಬ್ಲಾಸ್ಟ್ ಬೇರೆ ಕಡೆ ಪ್ರಯೋಗ ಮಾಡಲಿ. ಟ್ರಯಲ್ ಬ್ಲಾಸ್ಟ್ನಲ್ಲೇ ಕಟ್ಟೆ ಹೊಡೆದೋದ್ರೆ ಏನ್ ಮಾಡೋದು? ಟ್ರಯಲ್ ಬ್ಲಾಸ್ಟ್ ಮಾಡೋದು ಸೂಕ್ತ ಅಲ್ಲ. ಅವರು ಬ್ಲಾಸ್ಟ್ ಮಾಡುವಾಗ ನಾವು ಪ್ರತಿಭಟನೆ ಅಂತೀವಿ. ಕೈಗುಳಿ ಕೆಲಸ ಮಾಡಲು ಬಿಟ್ಟಿದ್ರೆ ಇವಾಗ ನೆಟ್ಗಿರೋದು. ಕೈಗುಳಿಯವರನ್ನ ಹಿಡಿಸಿ ಇವಾಗ ಅಭಿವೃದ್ಧಿಗೆ ಗಣಿಗಾರಿಕೆ ಬೇಕು. ಸರಿಯಾದ ಗಣಿಗಾರಿಕೆ ಮಾಡಬೇಕಷ್ಟೇ. ಟ್ರಯಲ್ ಬ್ಲಾಸ್ಟ್ ಸರಿಯಲ್ಲ. ರೈತರ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಬೆಂಬಲ ಕೊಡ್ತೇನೆ. ಟ್ರಯಲ್ ಬ್ಲಾಸ್ಟ್ಗೆ ನೂರಕ್ಕೆ ನೂರರಷ್ಟು ವಿರೋಧ ಮಾಡ್ತೇನೆ. ಕೇಂದ್ರ ಸಚಿವರ ಗಮನಕ್ಕೂ ತರ್ತೇನೆ ಎಂದರು.
ಟ್ರಯಲ್ ಬ್ಲಾಸ್ಟ್ನ ಕೆ ಆರ್ ಎಸ್ ವ್ಯಾಪ್ತಿನಲ್ಲಿ ಮಾಡ್ತೀವಿ ಅಂತ ಅನ್ನುವಂಥದ್ರ ಬಗೆಗೆ ನನಗಂತೂ ತೀರಾ ಅಸಮಾಧಾನನೇ ಇದೆ. ನಾವು ಕೆ ಆರ್ ಎಸ್ ವ್ಯಾಪ್ತಿನಲ್ಲಿ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗಣಿಗಾರಿಕೆ ಮಾಡಬಾರ್ದು ಅಂತ ಹೇಳೋ ಜನ ಟ್ರಯಲ್ ಬ್ಲಾಸ್ಟ್ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿ ಒಳಗೆ ಮಾಡೋ ಅವಶ್ಯಕತೆ ಇಲ್ಲ. ಅದ್ರ ಸಿವಿಯಾರಿಟಿ ನೋಡೋಕೆ ಇದು ಹೆಂಗಾಯ್ತು ಅಂದರೆ, ಇದ್ರ ಸಿವಿಯಾರಿಟಿ ನೋಡೋ ವಿಚಾರಕ್ಕೆ ಹೋದರೆ ನಾವು ನ್ಯೂಕ್ಲಿಯರ್ ಬಾಂಬ್ ಹೆಂಗೆ ಕೆಲಸ ಮಾಡ್ತದೆ ಅಂತ ಅಂದ್ಬಿಟ್ಟು ಪೋಖ್ರಾನ್ನಲ್ಲಿ ಮಾಡೋದ್ರ ಬದಲಿಗೆ ಹೋಗ್ಬಿಟ್ಟು ಯಾವ್ದಾರ ಊರ ಮೇಲೆ ಬಾಂಬೆ ಮೇಲೆ ಹಾಕ್ಬಿಟ್ಟು ನೋಡೋಣ ಎಷ್ಟು ಲಕ್ಷ ಜನ ಸಾಯ್ಬೋದು ಅಂತ ನಂಗೆ. ಯಾಕೆ ಅದನ್ನು ಪೋಖ್ರಾನ್ನಲ್ಲಿ ಮಾಡ್ತಾರೆ, ಆ ಮರುಭೂಮಿಲಿ ಯಾಕೆ ಮಾಡ್ತಾರೆ ಅಂತಂದರೆ ಕಾರಣ ಏನು, ಅಲ್ಲಿ ಯಾವುದೇ ಇದಿಲ್ಲ, ಆದರೆ ತೀವ್ರತೆ ಏನು ಅನ್ನೋದಂತೂ ಗೊತ್ತಾಗುತ್ತೆ, ಯಾವ ಪ್ರಮಾಣದ ಡ್ಯಾಮೇಜ್ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಅದೇ ಥರ ಈ ಗಣಿಗಾರಿಕೆ ವಿಚಾರದಲ್ಲಿ ಈ ಬ್ಲಾಸ್ಟನ್ನು ಕೂಡ, ಟ್ರಯಲ್ ಬ್ಲಾಸ್ಟನ್ನು ಕೂಡ ಯಾವುದಾದ್ರೂ ಒಂದು ಖಾಲಿ ಇರುವಂತಹ ಜಾಗನ, ಯಾವುದಾದ್ರೂ ಒಂದು ನಿರ್ಜನವಾದ ಪ್ರದೇಶನ ಹುಡುಕೊಂಡು ಅಲ್ಲಿ ಬ್ಲಾಸ್ಟ್ ಮಾಡಿ ಆ ತೀವ್ರತೆನ ನೋಡಿಕೊಂಡು ಈ ಡ್ಯಾಮ್ಗೆ ಏನಾಗುತ್ತೆ ಅನ್ನೋದನ್ನ ಅಸೆಸ್ ಮಾಡ್ಕೋಬೇಕೇ ಹೊರತು ಅದೇ ಜಾಗದಲ್ಲಿ ಅಕಸ್ಮಾತ್ ಇವು ಟ್ರಯಲ್ ಬ್ಲಾಸ್ಟ್ ಎಲ್ಲ ಹೊಡೆದೋಗ್ಬಿಟ್ರೆ ಏನು ಮಾಡೋದು ಡ್ಯಾಮು? ನನಗೆ ಅರ್ಥ ಆಯ್ತಾ ಇಲ್ಲ ಇದು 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 ಯಾವ ಥರದ ಲೆಕ್ಕಾಚಾರ ಅಂತ. ತೀವ್ರತೆ ನೋಡ್ಬೇಕು ತಾನೆ. ನೀವು ಯಾವ್ದಾದ್ರು ಒಂದು ನಿರ್ಜನವಾದ ಪ್ರದೇಶ ಹುಡ್ಕೊಂಡು ನೀವು ನೋಡಬೇಕು.
ಸಭೆಯಲ್ಲಿ ಸಾಹಿತಿ ಜಿಟಿ ವೀರಪ್ಪ, ಹೋರಾಟಗಾರ ಎಂಬಿ ನಾಗಣ್ಣ, ವಕೀಲರಾದ ಬಿಟಿ ವಿಶ್ವನಾಥ್, ಕಬ್ಬು ಬೆಳೆಗಾರರ ಸಂಘಟನೆಯ ಅಧ್ಯಕ್ಷ ಕಬ್ಬು ಕೃಷ್ಣ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.